ಹಾಯ್ ಎಲ್ಲ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನೆ ಏಳು ದಿನಗಳಾದ ನಂತರ ನಾವು ಟ್ರೈಗಳನ್ನ ತಗೊಂಡು ಬೆಡ್ ಮೇಲೆ ಇಟ್ಟಿದ್ವಲ್ಲ, ಸಸಿ ಬೀಜ ಸ್ವಲ್ಪ ಮೊಳಕೆ ಹೊಡೆದಿತ್ತು. ಬಟ್ ಇವತ್ತು ಪೂರ್ತಿ ಮೊಳಕೆ ಹೊಡೆದಿರುತ್ತೆ ಅಂತ ನಾನು ನಿನ್ನೆ ಹೇಳಿದೆ. ಸೊ ಯಾವ ರೀತಿ ಮೊಳಕೆ ಹೊಡೆದಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೆ ಇವತ್ತಿನ ಗುಂಟೂರು ಮಾರ್ಕೆಟಲ್ಲಿ ಮಾರ್ಕೆಟ್ ನಡೆದಿರುತ್ತೆ, ಸೊ ಆ ಮಾರ್ಕೆಟ್ ಬಗ್ಗೆ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಸೊ ನಿನ್ನೆ ಏಳು ದಿನಗಳಾಗಿತ್ತು, ಇವತ್ತು ಎಂಟು ದಿನಗಳ ನಂತರ ಯಾವ ರೀತಿ ಬೀಜ ಮೆಣಸಿನ ಸಸಿ ಕಾಣ್ತಾ ಇತ್ತು ನೋಡ್ರಿ. ನಿನ್ನೆ ಕೆಲವೊಂದು ಮಾತ್ರ ಕಾಣ್ತಾ ಇತ್ತು, ಇವತ್ತು ಪೂರ್ತಿ ಪ್ರತಿಯೊಂದು ಬೀಜ ಏನಾಗಿದೆ ಅಂದ್ರೆ ಮೊಳಕೆ ಹೊಡೆದಿದೆ ನೋಡ್ರಿ. ನೀವು ಇಲ್ಲಿ ನೋಡ್ಬೋದು, ಟ್ರೈಗಳಲ್ಲಿ ಪ್ರತಿಯೊಂದು ಟ್ರೈಯಲ್ಲಿ ಈ ರೀತಿ ಚೆನ್ನಾಗಿ ಮೊಳಕೆ ಹೊಡೆದಿದೆ. ಬಟ್ ಏನು ಒಂದು ಪ್ರಾಬ್ಲಮ್ ಆಗಿದೆಯಪ್ಪ ಅಂದ್ರೆ ಇಲ್ಲಿ ನೋಡ್ತಾ ಇದ್ರಲ್ಲಿ ನೀವು, ಇದಕ್ಕೆ ಸ್ವಲ್ಪ ಇಲಿಚಿ ಅಂದರೆ ಇಲಿ ಏನೈತಿಲ್ಲ ರ್ಯಾಟು, ಸ್ವಲ್ಪ ಇಲಿ ಕಾಟ ಜಾಸ್ತಿ ಆಗಿದೆ ನೋಡ್ರಿ. ನಾವು ಸ್ವಲ್ಪ ಈ ಅಂದರೆ ಕೊನೆಗಿಟ್ಟಿರೋದ್ರಿಂದ ಏನಾಗಿದೆಪ್ಪ ಅಂದ್ರೆ ಮಣ್ಣಲ್ಲಿ ಆ ಇಲಿಚಿ ಬಂದು ಆ ಬೀಜನ ತೋಡಿ ಬೀಜನ ಮುಟ್ಟಿ ಹೋಗಿದೆ. ಅಂದರೆ ತಿಂದು ಬೀಜ ಬರತ್ತೆ ತೋಡಿ ಬಿಟ್ಟು ಹೋಗ್ಬಿಡುತ್ತೆ. ಅಂದರೆ ಈ ರೀತಿ ಕೆಲವೊಂದು ಟ್ರೈಗಳಲ್ಲಿ ಆಗಿರುತ್ತೆ. ಸೊ ನಾವು ಏನು ಹೇಳ್ಬೇಕಪ್ಪ ಅಂದರೆ ಇವ್ರನ್ನ ಗಮನದಲ್ಲಿ ಇಟ್ಕೋಬೇಕು. ಅಂದರೆ ನರ್ಸರಿ ಮಾಲೀಕರು ಏನಿರ್ತಾರಲ್ಲ, ಸೊ ಅವ್ರು ಆಲ್ರೆಡಿ ಇಲಿಚಿಗೆ ಏನೋ ಒಂದು ಮದ್ದು ಬರಬಾರ್ದ ಈ ರೀತಿ ಬರದೇ ಇರೋ ಥರ ನೋಡಿರ್ತಾರೆ. ಬಟ್ ಮತ್ತೆ ಏನಾರು ಈ ಥರ ಸಂದರ್ಭ ಬಂದಲ್ಲಿ ಅವ್ರಿಗೆ ತಿಳಿಸಿದ್ರೆ ಮತ್ತೆ ಅದೇ ರೀತಿ ಏನಾರು ಒಂದು ಬರದೇ ಇರೋ ಥರ ಕ್ರಮವರು ಕೈಗೊಳ್ತಾರೆ, ಓಕೆನಾ. ಸೊ ನಮಗೆ ಇದು ಗಮನಕ್ಕೆ ಬಿದ್ದಿತ್ತು ಬೆಳಿಗ್ಗೆ ನಾವು ನೋಡೋಕೆ ಹೋದಾಗ. ಸೊ ಇದನ್ನು ನಾವು ಅವರ ಮಾಲೀಕರಿಗೆ ಅವರ ಗಮನಕ್ಕೆ ನಾವು ತಂದು ಸ್ವಲ್ಪ ತೋರಿಸಿದ್ವಿ. ಸೊ ಅವರು ಓಕೆ ಅಂತೇಳಿ ಅದನ್ನು ಬರದೇ ಇರೋ ರೀತಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಓಕೆನಾ. ಅಲ್ಲೊಂದು ಎಲ್ಲೇ ಒಂದು ಟ್ರೈ ಆಗಿರುತ್ತೆ ಅಷ್ಟೇ, ಬಟ್ ಇದನ್ನು ನಾವು ಯಾರಿಗೂ ಆಗಲ್ಲ, ಬಟ್ ಎಲ್ಲ ಒಂದು ಟ್ರೈ ಆಗಿರೋದ್ರಿಂದ ಏನೂ ಆಗಲ್ಲ, ಓಕೆನಾ. ಇನ್ನು ಉಳ್ಕಿರ್ತಕ್ಕಂಥ ಸಸಿ ನೋಡಿ ಎಷ್ಟು ಸಂಪೂರ್ಣವಾಗಿ ಮೊಳಕೆ ಹೊಡೆದಿದೆ. ನಾವು ಇಟ್ಟರೆ ಅಂದರೆ ಒಂದು ಎಷ್ಟು ಸಸಿ ಅಂತ ಕೇಳಿದ್ರಿ ಕಮೆಂಟಲ್ಲಿ. ಸೊ ನಲವತ್ತು ಪೈಸೆಗೆ ಎಲ್ಲ ಮಾರ್ಕೆ ಎಲ್ಲ ನರ್ಸರಿಯಲ್ಲಿ ಅಷ್ಟೇ ಮಾಡೋದು, ಓಕೆನಾ. ಸೊ ಅದ್ರ ಜೊತೆಗೇ ನಾವು ಎರಡು ಎಕರೆಗೆ ರುದ್ರಬ್ಯಾಡಿಗೆ ಹಾಕಿದ್ದೀವಿ ಬೀಜ, ಇನ್ನು ಎರಡು ಎಕರೆ ಟೂ ಜೀರೋ ಫೋರ್ ತ್ರೀ ಸಿಜೆಂಟಾಗಿ ಹಾಕಿದ್ದೀವಿ, ಓಕೆನಾ. ಇನ್ನು ಮೂರು ಎಕರೆ ಇನ್ನು ಮೂರು ಎಕರೆ ಬಂದ್ಬಿಟ್ಟು double five three one seeds ಹಾಕಿದ್ವಿ. ಒಟ್ಟು ಏಳು ಎಕರೆಗೆ ನಾವು ಬೀಜ ಹಾಕಿದ್ದೀವಿ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈಗ ನೆಕ್ಸ್ಟು ಗುಂಟೂರು ಮಾರ್ಕೆಟ್ ಬಗ್ಗೆ ನೋಡೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು ನಾರ್ಮಲ್ ಕಾಯಿಗಳು ಬಂದ್ಬಿಟ್ಟು ಹನ್ನೊಂದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೆ ಮಾರಾಟ ಆಗಿದೆ. ಅದ್ರ ಜೊತೆಗೇನೆ ಸೂಪರ್ ಟೆನ್ ಸೂಪರ್ ಟೆನ್ ನೋಡೋದಾದರೆ ಸೂಪರ್ ಟೆನ್ ಬಂದುಬಿಟ್ಟು ಹತ್ತು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ. ಇದು ನಾರ್ಮಲ್ ಕಾಯಿ, ಡೈಲಿ ಬರ್ತಕ್ಕಂಥ ಕಾಯಿ. ಇನ್ನು ನೆಕ್ಸ್ಟ್ ನಾನು ಏನು ಹೇಳ್ತಾ ಇದ್ದೀನಲ್ಲ, ಇದು ಬಂದುಬಿಟ್ಟು ಎ ಸಿ ಕಾಯಿ, ಅಂದರೆ ಎ ಸಿಯಿಂದ ಬಂದಿರತಕ್ಕಂಥ ಕಾಯಿಗಳು ಬಂದುಬಿಟ್ಟು ಅರವತ್ತರಿಂದ ಅರವತ್ತೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ನೋಡೋದಾದರೆ ಹದಿನಾರು ಸಾವಿರದಿಂದ ಹಿಡಿದು ಇಪ್ಪತ್ತು ಸಾವಿರ ಮಾರ್ಕೆಟ್ಗೆ ಮಾರಾಟ ಆಗಿದೆ ಎ ಸಿ ಕಾಯಿ. ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಿಗೆ ಬಂದುಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಮಾರಾಟ ಆಗಿದೆ.
ಅದ್ರ ಜೊತೆನೆ ಸಿಜೆಂಟಾ ಬ್ಯಾಡಗಿ ಕೂಡ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. Two seven three and Kubera ನೋಡ್ರಿ, two seven three and Kubera ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರ ಮಾರಾಟ ಆಗಿದೆ ನೋಡ್ರಿ. ಇನ್ನೂ ಪ್ರ ಒಂದು ಗಮನಕ್ಕೆ ಏನು ಇಟ್ಕೋಬೇಕಪ್ಪ ಅಂದರೆ, ಇಷ್ಟೆಲ್ಲ ಕಾಯಿ ಬರ್ತಾ ಇದೀವಲ್ಲ, ಈ ವರ್ಷ ನಾವು ಮೆಣಸಿನ್ಕಾಯಿ ಏನಾರ ಬೆಳೆದ್ರೆ ನಮಗೆ ಎಫೆಕ್ಟ್ ರೇಟಿಂದ ಆಗೇ ಆಗುತ್ತೆ. ಯಾಕಂದರೆ ಎ ಸಿಲಿ ಬಹಳಷ್ಟು ಕಾಯಿ ಇರೋದ್ರಿಂದ ಏನಾಗುತ್ತಪ್ಪ ಅಂದರೆ, ಈಗ ನಾವು ಹೊಸ್ದಾಗಿ ಬೆಳೀತಾ ಇರ್ತಕ್ಕಂಥ ಮೆಣಸಿನ್ಕಾಯಿ ಭಾಳ ಎಫೆಕ್ಟ್ ಆಗುತ್ತೆ, ಓಕೆನಾ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಮಾರಾಟ ಆಗಿದೆ. ಒಂದು ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಹದಿಮೂರು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೆ ಮಾರಾಟ ಆಗಿದೆ. ನಿನ್ನೆ ಬ್ಯಾಡಗಿ ಮಾರ್ಕೆಟ್ ಒಂದು ಮಾಹಿತಿ ಹೇಳೋದು ಬಿಟ್ಟಿದ್ದೆ ನಾನು. ಸೊ ಬ್ಯಾಡಗಿ ಮಾರ್ಕೆಟಲ್ಲಿ ಟೂ ಜೀರೋ ಫೋರ್ ತ್ರೀ ಯಾವ ರೀತಿ ಐತೆ ಅಂದರೆ ಹದಿನೆಂಟು ಸಾವಿರ ಹೈಯೆಸ್ಟ್ ಮಾರ್ಕೆಟ್ ನಿನ್ನೆ ಆಗಿದೆ ಎ ಸಿ ಕಾಯಿ. ಬಟ್ ಗುಂಟೂರು ಮಾರ್ಕೆಟಲ್ಲಿ ಹದಿನೇಳು ಸಾವಿರ ಹೈಯೆಸ್ಟ್ ಮಾರ್ಕೆಟ್ ಆಗಿದೆ, ಓಕೆನಾ ಇವತ್ತು. ಇನ್ನು ಬುಲೆಟ್ ಕಾಯಿ ನೋಡೋದಾದರೆ ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದವರೆಗೆ ಮಾರಾಟ ಆಗಿದೆ. ಇನ್ನು ಬಂಗಾರಂ ಕಾಯಿ ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ ನೋಡಿ. ಇದಿಷ್ಟು ಗುಂಟೂರು ಮಾರ್ಕೆಟ್ ಅದು. ಸೊ ನಿನ್ನೆ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಹೇಳೋಣ. ಸೊ ನಿನ್ನೆ ಬ್ಯಾಡಗಿ ಮಾರ್ಕೆಟ್ಗೆ ಹದಿನೈದು ಸಾವಿರ ಎ ಸಿ ಕಾಯಿ ಬಂದಿರ್ತವೆ, ಅದರಲ್ಲಿ ಹತ್ತು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿರ್ತವೆ. ಆ ಹತ್ತು ಸಾವಿರ ಚೀಲಗಳಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ಡಬ್ಬಿ ಸೋಟ್ ಬೆಸ್ಟ್ ಅಂದರೆ ಟಾಪ್ ಕ್ವಾಲಿಟಿ ಡಬ್ಬಿ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದಿಂದ ಹಿಡಿದು ಇಪ್ಪತ್ತಾರು ಸಾವಿರದವರೆಗೆ ಮಾರಾಟ ಆಗಿದ್ದಾವೆ. ಇನ್ನು ಡಬ್ಬಿ ಬೆಸ್ಟ್ ಕ್ವಾಲಿಟಿ ಅಂದರೆ ಟಾಪ್ ಕ್ವಾಲಿಟಿ ಕಡ್ಡಿ ಕಡ್ಡಿ ಟಾಪ್ ಕ್ವಾಲಿಟಿ ನೋಡೋದಾದರೆ ಹತ್ತೊಂಬತ್ತು ಸಾವಿರದಿಂದ ಹಿಡಿದು ಇಪ್ಪತ್ತ್ಮೂರು ಸಾವಿರದವರೆಗೆ ಮಾರಾಟ ಆಗಿದ್ದಾವೆ. ಇನ್ನು ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಹದಿನೇಳು ಸಾವಿರದ ಐದುನೂರಿಂದ ಹಿಡಿದು ಹದಿನೆಂಟು ಸಾವಿರದವರೆಗೆ ಮಾರಾಟ ಆಗಿದೆ, ಓಕೆನಾ. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಐ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೆ ಮಾರಾಟ ಆಗಿದೆ, ಓಕೆನಾ. ಸೊ ಇದಿಷ್ಟು ಏನಾಯ್ತು ಅಂದರೆ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.